ಎಲ್ಲ ಕಾಲದಲ್ಲಿ ಆಗುವ ಮಾವಿನ ಹಣ್ಣು ಅಂದರೆ ಮಾವಿನಕಾಯಿ ಆಗುವ ಒಂದು ಗಿಡ ಉಂಟು ನಮ್ಮ ಮನೆಯಲ್ಲಿ. ಅದು ಎಲ್ಲಿಂದ ತಂದದ್ದು ಅದನ್ನೆಲ್ಲ ನಿಮಗೆ ಹೇಳುವ. ಹಾಗೆ ಯಾರಿಗಾದರೂ ಬೇಕಿದ್ರೆ ತರ್ಬೋದು ನೋಡಿ. ಹಾಗೆ ಇಲ್ಲಿ ಉಂಟು, ಆ, ದೊಡ್ಡ ಮರ ಅಲ್ಲ, ಚಿಕ್ಕ ಮರ. ಹಾಗೆ ನಿಮಗೆ ತೋರಿಸ್ತೇನೆ. ಇದು ಚಿಕ್ಕ ಗಿಡ ನೋಡಿ, ಇಷ್ಟು ಹೈಟ್ ಉಂಟು. ಅಂದ್ರೆ ಚಿಕ್ಕದೊಂದು ಮಕ್ಕಳಷ್ಟು ದೊಡ್ಡದು ಮಾತ್ರ ಇರುದು.
ಚಿಕ್ಕ ಮಾವಿನಕಾಯಿ ಆಗಿದೆ ನೋಡಿ ಇಲ್ಲಿ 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 ಉಂಟು, ಮತ್ತೆ ಹೂವು ಅಲ್ಲಿ ಉಂಟು, ಹೂವು ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಆಗ್ತದೆ ಅಷ್ಟೇ. ಈಗ ಇಲ್ಲಿ ನೋಡಿ ಚಿಕ್ಕ ಚಿಕ್ಕದು.
ಇದು ಎಲ್ಲ ಕಾಲದಲ್ಲಿ ಆಗುವ ಮಾವಿನಕಾಯಿ ಗಿಡ ಇದು ನೋಡಿ, ಇಷ್ಟೇ ಚಿಕ್ಕ ಇರುದು. ನಾವು ಇದನ್ನು ನರ್ಸರಿಯಿಂದ ತಂದದ್ದು.
ತಂದು ನೆಟ್ಟ ನಂತರ ಆರು ತಿಂಗಳಾದ ಮೇಲೆ ಈಗ ಹೂ ಬಿಡ್ತೇವೆ ನೋಡಿ. ಈ ಹೂ ಬಿಟ್ಟ ಈಗ ತೆಗಿಬೇಕು ನಾವು, ಇಲ್ಲದಿದ್ರೆ ಅದು ಗಿಡ ಬೆಳೆಯುವುದಿಲ್ಲ. ಅದಕ್ಕೆ ಬೇಕಾ ತೆಗೆದ್ರೆ ಬೇಗ ಬೆಳೀತದೆ, ಮತ್ತೆ ಹೂ ಇಡ್ಬೋದು. ಒಮ್ಮೆದು ತೆಗಿಬೇಕು, ನಾವು ಒಮ್ಮೆದಾಗೆ ತೆಗೆದೇವೆ, ತೆಗೆದು ಒಮ್ಮೆ ಮಾವಿನಕಾಯಿ ಆಗಿದೆ, ಹಾಗೆ ವಾಪಸ್ ಆದದ್ದು ನೋಡಿ ಇಲ್ಲಿ. ನೋಡಿ ನಾವು ತಂದು ಎರಡು ವರ್ಷ ಆಯ್ತು ಈ ಗಿಡಕ್ಕೆ. ಬಿಸಿಲಿದ್ದ ಜಾಗದಲ್ಲಿ ನೆಡಬೇಕು, ಇಲ್ಲದಿದ್ರೆ ನಿಮಗೆ ಕಾಯಿ ಆಗುದಿಲ್ಲ. ನೋಡಿ ಇಲ್ಲಿ ಚಿಕ್ಕ ಚಿಕ್ಕದುಂಟು ನೋಡಿ ಈಗ.
ಅಂದ್ರೆ ಇದು ನಮ್ಮ ಮನೆದು ನೆರಳಲ್ಲಿ ನೆಟ್ಟಿದ್ದೆವು, ಆಗ ಆಗ್ತಾ ಇರ್ಲಿಲ್ಲ ಅಷ್ಟು. ಹಾಗೆ ಇದು ತೆಗೆದು ಬಿಸಿಲಿಗೆ ನೆಟ್ಟದ್ದು.
ಮತ್ತೆ ಅಲ್ಲಿಂದ ತೆಗೆದು ವಾಪಸ್ ಇಲ್ಲಿದೆ
ಹಾಗೆ ಈಗ ಆಗ್ತದೆ ನೋಡಿ. ಇದು ಒಮ್ಮೆ ಹೂ ಬಿಟ್ಟಾದ್ಮೇಲೆ ಎಲ್ಲ ಮಾವಿನಕಾಯಿ ಆಗಿ ಹಣ್ಣು ಆದ ನಂತರ ವಾಪಸ್ ಹೂ ಬಿಡ್ತಾ ಇರ್ತದೆ. ಅದಕ್ಕೆ ಇದು ಈ ಮಾವಿನ ಗಿಡದ ಹೆಸರು ಆಲ್ ಸೀಸನ್ ಮ್ಯಾಂಗೋ ಟ್ರೀ ಅಂತ. ಹಾಗೆ ನಿಮ್ಗೆ ಇದು ನರ್ಸರಿ ಉಂಟಲ್ಲ, ಗಿಡಗಳ ನರ್ಸರಿ ಸಿಗ್ತದೆ, ಅಲ್ಲಿ ಹೋಗಿ ಕೇಳಿದ್ರೆ ನಿಮ್ಗೆ ಈ ಗಿಡ ಸಿಗ್ತದೆ. ಎಲ್ಲ ಕಾಲದಲ್ಲಿ ಆಗ್ತದೆ. ಹಣ್ಣು ಕೂಡ ಹಾಗೆ ಸಿಹಿ ಉಂಟು, ಸಾಧಾರಣದಲ್ಲಿ ಉಂಟು. ಹಾಗೆ ನೋಡಿ ಈ ರೀತಿ ಆಗ್ತದೆ. ಒಂದು ಎಷ್ಟು ಇಷ್ಟು ದೊಡ್ಡ ಮಾವಿನಕಾಯಿ ಆಗ್ತದಲ್ಲ,
ಒಂದು ಮಾವಿನಕಾಯಿ ಒಂದು ನೂರೈವತ್ತು ಗ್ರಾಮ್ ಇರ್ಬೋದು.
ಹ್ಮ್ ಅಷ್ಟು ದೊಡ್ಡದು ಆಗ್ತದೆ.
ಗಿಡವನ್ನು ನೆಟ್ಟ ನಂತರ ನೀರು ಹಾಕ್ಬೇಕು, ಅಂದ್ರೆ ಸ್ವಲ್ಪ ಸಮಯ ನೀರು ಹಾಕ್ಬೇಕು, ಮತ್ತೆ ನೀರು ಹಾಕ್ಬೇಕು ಅಂತ ಇಲ್ಲ ಈ ಗಿಡಕ್ಕೆ, ಮತ್ತೆ ಮಾವಿನಕಾಯಿ ಆಗ್ತಾ ಇರ್ತದೆ.
ನಾವೀಗ ಇದಕ್ಕೆ ಕೆಲವೊಂದ್ಸಲ ನೀರು ಹಾಕೋದು. ಇದು ಬಿಸಿಲಲ್ಲೇ ಉಂಟು ಈಗ. ಹಾಗೆ ಈಗ ನೋಡಿ ತುಂಬಾ ಹೂ ಬಿಟ್ಟಿದೆ. ಇನ್ನು ಇದ್ರಲ್ಲಿ ಆಗ್ತಾ ಇರ್ತದೆ.
ನಾಲ್ನೂರು ರೂಪಾಯಿ ಉಂಟು ಒಂದು ಗಿಡಕ್ಕೆ.
ಹ್ಮ್, ಒಂದು ಗಿಡಕ್ಕೆ ನಾಲ್ಕು ರೂಪಾಯಿ ಇರ್ತದೆ.
ಗಿಡ ಉಂಟಲ್ಲ ದೊಡ್ಡದಾಗುದಿಲ್ಲ, ಇಲ್ಲಿ ಇಲ್ಲಿ ಗೆಲ್ಲು ಎಲ್ಲ ಬಿಟ್ಟು ಇಲ್ಲಿ ಸ್ವಲ್ಪ ದೊಡ್ಡದಾಗ್ತದೆ ಅಷ್ಟೇ, ಜಾಸ್ತಿ ದೊಡ್ಡ ಸ್ವಲ್ಪ ದೊಡ್ಡದಾಗ್ಬೋದು, ಜಾಸ್ತಿ ದೊಡ್ಡದಾಗುದಿಲ್ಲ.
ಸಿಟಿಯವರಿಗೆ ಕೂಡ ಈ ಗಿಡವನ್ನು ತಂದು ನೆಡ್ಬೋದು.